ಪರ್ಯಾಯ ಔಷಧ ಕ್ಷೇತ್ರದಲ್ಲಿನ ಒಂದು ಪ್ರಮುಖ ಸಂಶೋಧನಾ ಸಂಸ್ಥೆಯಾಗಿರುವ ಬಸವ ಅಕ್ಯು ಅಕಾಡೆಮಿ ವತಿಯಿಂದ ಮಂಗಳೂರಿನಲ್ಲಿ ಔಷಧಿ ರಹಿತ ಆರೋಗ್ಯ ಶಿಬಿರ ಆಯೋಜಿಸಲಾಗಿದೆ. ಔಷಧಿ ರಹಿತ ಜೀವನವನ್ನ ಉತ್ತೇಜಿಸುವ ಸಲುವಾಗಿ ಬಸವ ಅಕ್ಯು ಅಕಾಡೆಮಿ ಶ್ರಮಿಸುತ್ತಿದ್ದು, ಬಣ್ಣಗಳ ಚಿಕಿತ್ಸೆಯ ಮೂಲಕ ಲಕ್ಷಾಂತರ ಜನರಿಗೆ ದಾರಿದೀಪವಾಗಿದೆ. ಅಕ್ಟೋಬರ್ ಹದಿನಾರರ ಗುರುವಾರದಂದು ಮಂಗಳೂರು, ಉಡುಪಿ, ಕಾಸರಗೋಡು ಜಿಲ್ಲೆಗಳ ಚಿಕಿತ್ಸಕರ ಸಹಭಾಗಿತ್ವದಲ್ಲಿ ಮಂಗಳೂರಿನ ಕಂಕನಾಡಿಯಲ್ಲಿರುವ ಗರೋಡಿ ದೇವಸ್ಥಾನದ ಸರ್ವಮಂಗಳ ಸಭಾಭವನದಲ್ಲಿ ಉಚಿತ ಆರೋಗ್ಯ ಶಿಬಿರ ನಡೆಯಲಿದೆ. ಬಸವ ಅಕ್ಯು ಅಕಾಡೆಮಿಯ ಡಾಕ್ಟರ್ ಬಸವರಾಜ್ ಅವರು ಈ ಆರೋಗ್ಯ ಶಿಬಿರದ ಮೂಲಕ ಔಷಧಿ ರಹಿತ ಜೀವನ ಪದ್ಧತಿಯ ಕುರಿತು ಮಾಹಿತಿ ನೀಡಲಿದ್ದಾರೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆಯಬಹುದಾಗಿದೆ.
ಆರೋಗ್ಯವೇ ಭಾಗ್ಯ. ಆದ್ರೆ ಆಧುನಿಕ ಜೀವನ ಶೈಲಿಯಲ್ಲಿ ಔಷಧ ರಹಿತ ಜೀವನವೇ ಎಲ್ಲರ ದೊಡ್ಡ ಕನಸು. ಈ ಕನಸನ್ನ ನನಸಾಗಿಸ್ತಾ ಇರೋದು ಬಣ್ಣಗಳ ಚಿಕಿತ್ಸೆ. ಹೌದು, ಈಗಾಗಲೇ ಲಕ್ಷಾಂತರ ಮಂದಿಯ ಕಾಯಿಲೆಗಳನ್ನ ಕೇವಲ ಬಣ್ಣಗಳ ಚಿಕಿತ್ಸೆಯ ಮೂಲಕ ಗುಣಪಡಿಸಿರುವಂತಹ, ರಾಜ್ಯದಾದ್ಯಂತ ಸಾವಿರಾರು ಚಿಕಿತ್ಸಕರನ್ನ ಸೃಷ್ಟಿಸಿರುವಂತಹ, ಅಷ್ಟೇ ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಉಚಿತ ಬಣ್ಣಗಳ ಚಿಕಿತ್ಸೆಯ ವಿಡಿಯೋಗಳ ಮೂಲಕ ಅದೆಷ್ಟೋ ಜನರ ಪಾಲಿಗೆ ವರವಾಗಿರುವಂತಹ ಬಣ್ಣಗಳ ಚಿಕಿತ್ಸಕ ಬಸವ ಅಕ್ಯು ಅಕಾಡೆಮಿಯ ಡಾಕ್ಟರ್ ಬಸವರಾಜ್ ನಮ್ಮ ಮಂಗಳೂರಿಗೆ ಬರ್ತಾ ಇದ್ದಾರೆ. ಹೌದು, ಇದೇ ಅಕ್ಟೋಬರ್ ಹದಿನಾರು ಗುರುವಾರದಂದು ಮಂಗಳೂರು, ಉಡುಪಿ, ಕಾಸರಗೋಡು ಜಿಲ್ಲೆಗಳ ಚಿಕಿತ್ಸಕರ ಸಹಭಾಗಿತ್ವದಲ್ಲಿ ಮಂಗಳೂರಿನ ಕಂಕನಾಡಿಯಲ್ಲಿರುವ ಗರೋಡಿ ದೇವಸ್ಥಾನದ ಸರ್ವಮಂಗಳ ಸಭಾಭವನದಲ್ಲಿ ಔಷಧಿ ರಹಿತ ಉಚಿತ ಆರೋಗ್ಯ ಶಿಬಿರ ನಡೆಯುವುದಕ್ಕಿದೆ. ಇನ್ನೇನ್ ಯೋಚನೆ ಮಾಡ್ತಾ ಇದ್ದೀರಾ? ಬಣ್ಣಗಳಲ್ಲೇ ಇದೆ ಚಮತ್ಕಾರ. ತಪ್ಪದೇ ಈ ಶಿಬಿರದಲ್ಲಿ ಪಾಲ್ಗೊಳ್ಳಿ, ಔಷಧಿಗೆ ಹೇಳಿ ಗುಡ್ ಬೈ.